ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನ ಅವತಾರದ ಕತೆ ಮತ್ತು ಮಹಾವಿಷ್ಣುವು ಶ್ರೀಕೃಷ್ಣನ ಅವತಾರ ತಾಳಲು ಕಾರಣವೇನು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ದ್ವಾಪರ ಯುಗದ ಕೊನೆಯ ಭಾಗ. ಚಂದ್ರವಂಶದ ಶಾಖೆಯೊಂದರಲ್ಲಿ ಯದು ಮತ್ತು ತುರ್ವಾಸು ಎಂಬುವರು ಜನಿಸಿದರು. ಯದುರಾಜನ ವಂಶದವರು ಯಾದವರೆನಿಸಿದರು. ಯಾದವರ ವಂಶಗಳು ಹಲವು. ಅಂಧಕ, ಮಧು, ಕುಕ್ಕರ, ಸಾತ್ವತ, ಭೋಜ, ವೃಷ್ಟಿ ಮತ್ತು ಶೂರ ಇವು ಯಾದವರ ಪ್ರಧಾನ ಗುಂಪುಗಳು. ಯದುವಿನ ಮಗ ಕ್ರೋಷ್ಟು, ಅವನ ಮಗ ದೇವವಿಭೀಷ. ಶೂರನೆಂಬ ಹೆಸರಿನಿಂದ ಖ್ಯಾತನಾಗಿದ್ದ ಆತನ ಮಗನ ವಂಶಜನೇ ವಸುದೇವ. ವಜ್ರಭೂಮಿಗೆ ಸೂರಸೇನ ಎಂಬ ಹೆಸರು ಇದ್ದಿತು. ವಸುದೇವ ಜನಿಸಿದಾಗ ಸ್ವರ್ಗದಿಂದ ಪುಷ್ಪವೃಷ್ಟಿಯಾಯಿತು. ದೇವದುಂದುಬಿ ಮೊಳಗಿತು. ಆದ್ದರಿಂದ ಆತನಿಗೆ ಆನಕದುಂದುಬಿ ಎಂದು ಹೆಸರಾಯಿತು. ಶೂರರ ಪ್ರಮುಖ ವಸುದೇವ. ಆದರೆ ಅಂಧಕರ ಪ್ರಮುಖ ಉಗ್ರಸೇನನನ್ನು ಜನರು ರಾಜನೆಂದು ಒಪ್ಪಿಕೊಂಡಿದ್ದರು. ಶೂರರಿಗೂ ಅಂಧಕರಿಗೂ ಆಗಾಗ ಕಲಹ ನಡೆದೇ ಇತ್ತು. ಎರಡು ಕಡೆಯ ಹಿರಿಯರು ಉಪಾಯವೊಂದನ್ನು ಹುಡುಕಿದರು. ಅಂಧಕ ವಂಶಜನಾದ ಉಗ್ರಸೇನನ ತಮ್ಮ ದೇವಕ, ಅವನ ಮಗಳು ದೇವಕಿ. ದೇವಕಿಯನ್ನು ವಸುದೇವನಿಗೆ ಕೊಟ್ಟು ವಿವಾಹ ಮಾಡಿದರೆ ಅವರ ನಡುವಣ ಕಲಹಗಳಿಗೆ ಕೊನೆಯಾಗುವುದಷ್ಟೇ ಅಲ್ಲದೆ ಶಾಂತಿಯು ನೆಲೆಸಿತು ಎಂದು ತೀರ್ಮಾನಿಸಿದರು. ವಸುದೇವ ದೇವಕಿಯರ ಮದುವೆ ಉಗ್ರಸೇನನ ಸಮ್ಮುಖದಲ್ಲಿ ನಡೆಯಿತು. ವಸುದೇವನಿಗೆ ಅಪಾರ ಗೋ ಸಂಪತ್ತು, ಹಿರಿಯರಿಂದ ಬಂದ ಬೆಳ್ಳಿ ಬಂಗಾರ ಹೇರಳವಾಗಿತ್ತು. ದುರ್ಬಲ ರಾಜ ಉಗ್ರಸೇನನ ಹದಿನಾಲ್ಕು ಮಕ್ಕಳಲ್ಲಿ ಹಿರಿಯವನೇ ಕಂಸ. ತಂಗಿ ದೇವಕಿ ಮತ್ತು ಆಕೆಯ ಗಂಡ ವಸುದೇವನನ್ನು ರಥದಲ್ಲಿ ಕುಳ್ಳಿರಿಸಿ ಕಂಸ ತಾನೇ ಸಾರಥಿಯಾಗಿ ಅವರನ್ನು ಕರೆತರುತ್ತಿದ್ದಾಗ ಆಕಾಶವಾಣಿಯೊಂದು ಅವನ ಕಿವಿಯಲ್ಲಿ ಸೀಳಿತು. ಮೂರ್ಖ ಕಂಸ, ನೀನು ಪ್ರೀತಿ ತೋರುತ್ತಿರುವ ಈ ದೇವಕಿಯ ಎಂಟನೇ ಮಗ ನಿನಗೆ ಮೃತ್ಯು ಎಂದು. ಕಂಸ ಕೋಪವಿಷ್ಟನಾಗಿ ರಥದಿಂದ ಕೆಳಗೆ ಧುಮುಕಿ ದೇವಕಿಯ ಮುಡಿ ಹಿಡಿದು ಜಗ್ಗಿಸಿ ಕೆಳಗೆ ಎಳೆದು ಕತ್ತಿಯನ್ನು ಹಿರಿದನು. ತಾಳ್ಮೆಯ ಮೂರ್ತಿಯಾದ ವಸುದೇವ ತನ್ನ ನಯವಾದ ಮಾತುಗಳಿಂದ ಕಂಸನ ಕೋಪ ತಗ್ಗಿಸಿದ. ದೇವಕಿಯಂತೂ ನಿನ್ನ ಮೃತ್ಯುವಲ್ಲವಲ್ಲ, ಅವಳ ಮಕ್ಕಳಿಂದ ನಿನಗೆ ಸಾವು ಎಂಬುದಾದರೆ ನಾನು ಅವಳ ಮಕ್ಕಳು ಹುಟ್ಟಿದೊಡನೆ ತಂದು ಅವನ್ನು ನಿನಗೊಪ್ಪಿಸುತ್ತೇನೆ, ಅವಳನ್ನು ಕೊಲ್ಲಬೇಡ ಎಂದು ವಿನಂತಿಸಿದ. ಮುಂದೆ ದೇವಕಿಯ ಮೊದಲ ಮಗುವನ್ನು ವಸುದೇವ ತಂದು ಕಂಸನಿಗೆ ಒಪ್ಪಿಸಿದಾಗ ಅವನೇ ಅದನ್ನು ಬೇಡವೆಂದು ಹಿಂತಿರುಗಿಸಿದ. ಕಂಸನ ದೃಷ್ಟಿ ಎಂಟನೆಯ ಮಗುವಿನ ಮೇಲೆ ಕೇಂದ್ರೀಕೃತವಾಗಿತ್ತು. ಆದರೆ ಬ್ರಹ್ಮಪುತ್ರ ನಾರದರು ಕಂಸನ ಚಿತ್ತ ಕಲಕಿದರು. ಯಾದವರು ವಿಷ್ಣು ಭಕ್ತರು, ಅಸುರನಾದ ನೀನು ಅವರ ಬಗ್ಗೆ ಉದಾಸೀನದಿಂದಿರುವುದು ಸರಿಯಲ್ಲ ಎಂದರು. ಆಗ ಕಂಸನು ದೇವಕಿ ವಾಸುದೇವರನ್ನು ತಂದೆಯಾದ ಉಗ್ರಸೇನನನ್ನು ಸೆರೆಯಲ್ಲಿ ಇರಿಸಿ ತಾನೇ ರಾಜನಾದನು. ಪ್ರಲಂಬ, ಬಕ, ಚಾಣೂರ, ತೃಣವರ್ತ, ಮಹಾಶನ, ಮುಷ್ಟಿಕಾರಿಷ್ಟ, ಪೂತನ, ದ್ವಿವಿದ, ಕೇಶಿ, ಧೇನುಕ ಮೊದಲಾದ ದಾನವರ ಸಹಾಯದಿಂದ ಯದುಗಳೊಂದಿಗೆ ಕಲಹ ಹೂಡಿದನು. ಯದುಗಳು ಕಂಸನ ಕಿರುಕುಳ ತಾಳಲಾಗದೆ ತಮ್ಮ ಆಸ್ತಿ ಪಾಸ್ತಿ ತೊರೆದು ಬೇರೆ ಬೇರೆ ದೇಶಗಳಿಗೆ ಹೊರಟು ಹೋದರು. ದೇವಕಿಯು ಎಂಟು ಜನ ಪುತ್ರರನ್ನು ಒಬ್ಬ ಪುತ್ರಿಯನ್ನು ಹಡೆದಳು. ರೋಹಿಣಿಯ ಮಗನಾಗಿ ಬಲರಾಮನು ಜನಿಸಿದನು. ಭಗವಾನ್ ವಿಷ್ಣುವು ದೇವಕಿಯ ಗರ್ಭವನ್ನು ಪ್ರವೇಶಿಸಿದನು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ಮಧ್ಯರಾತ್ರಿ ವಸುದೇವ ದೇವಕಿಯರಿಗೆ ಭಗವಂತನ ದರ್ಶನವಾಯಿತು. ಶಂಖ, ಚಕ್ರ, ಗದ, ಪದ್ಮಧಾರಿಯಾಗಿ ಸುಂದರವಾದ ದಿವ್ಯ ದೇಹದಿಂದ ಶ್ರೀಹರಿಯು ಅವರಿಗೆ ಕಾಣಿಸಿಕೊಂಡು ಧೈರ್ಯ ನೀಡಿದನು. ಇಂದ್ರಾದಿ ದೇವತೆಗಳು ಭಗವಂತನನ್ನು ಸ್ತೋತ್ರ ಮಾಡಿದರು. ಕಗ್ಗತ್ತಲೆಯ ರಾತ್ರಿಯಲ್ಲಿ ಒಂದು ಕ್ಷಣ ಮಾತ್ರ ಕಂಡ ಭಗವಂತ ಮರುಕ್ಷಣ ದೇವಕಿಯ ಮಡಿಲಲ್ಲಿ ಮಗುವಾಗಿ ಮಲಗಿದ. ತನ್ನನ್ನು ಕೂಡಲೇ ಗೋಕುಲಕ್ಕೆ ಕರೆದೊಯ್ಯಲು ವಾಸುದೇವನಿಗೆ ತಿಳಿಸಿದ. ಶ್ರೀಕೃಷ್ಣನ ಅವತಾರವಾಯಿತು. ಆಕರ್ಷಕ ರೂಪದ ಮಗುವಿನ ಕಡುನೀಲಿ ಬಣ್ಣದ ದೇಹಕಾಂತಿ ಇದ್ದುದರಿಂದ ಕೃಷ್ಣ ಎಂದು ಕರೆದರು. ಮತ್ತೆ ಮತ್ತೆ ನೋಡಬೇಕೆನಿಸುವ ಮೋಹಕ ರೂಪ ಕೃಷ್ಣನದು. ಶ್ರೀಕೃಷ್ಣನ ಜನನವಾದಾಗ ಇಡೀ ಜಗತ್ತೇ ನಲಿಯಿತು. ಸಜ್ಜನರಿಗೆ ಹೃದಯ ತುಂಬಿ ಬಂದಿತು. ದುರ್ಜನರಿಗೆ ಭಯವು ಮೊದಲಾಯಿತು. ದೇವದುಂದುಬಿ ಮೊಳಗಿತು. ದೇವತೆಗಳು ಸ್ತೋತ್ರ ಮಾಡಿದರು. ಯಕ್ಷ ಕಿನ್ನರ ಗಂಧರ್ವರು ನಲಿದು ನರ್ತಿಸಿದರು. ವಸುದೇವನು ಪುತ್ರನ ಸಂರಕ್ಷಣೆಗಾಗಿ ಕಗ್ಗತ್ತಲೆಯಲ್ಲಿ ಬಾಲಕೃಷ್ಣನನ್ನು ತಲೆಯ ಮೇಲೆ ಹೊತ್ತು ನಂದಗೋಕುಲಕ್ಕೆ ಹೊರಟನು. ಅದೇ ಸಮಯಕ್ಕೆ ನಂದನ ಪತ್ನಿ ಯಶೋದೆಯ ಗರ್ಭದಲ್ಲಿ ಯೋಗಮಾಯೆ ಜನಿಸಿದ್ದಳು. ಗೋಕುಲದ ಹಾದಿಯಲ್ಲಿ ಯಮುನೆಯು ವಸುದೇವನಿಗೆ ದಾರಿ ಮಾಡಿಕೊಟ್ಟಳು. ಗೋಕುಲವನ್ನು ತಲುಪಿದ ವಸುದೇವನು ಯಶೋದೆಯ ಮಗುವನ್ನು ತೆಗೆದುಕೊಂಡು ಕೃಷ್ಣನನ್ನು ಅದರ ಜಾಗದಲ್ಲಿ ಮಲಗಿಸಿ ಮಧುರೆಗೆ ವಾಪಸ್ಸಾದನು. ಸೆರೆಮನೆಯಲ್ಲಿ ಹೆಣ್ಣು ಮಗುವಿನ ಅಳು ಕೇಳಿಸಿತು. ಕಂಸನಿಗೆ ಸುದ್ದಿ ತಲುಪಿತು. ದೇವಕಿಯು ಒಲ್ಲದ ಮನಸ್ಸಿನಿಂದ ಕೃಷ್ಣನನ್ನು ಬೀಳ್ಕೊಟ್ಟು ದುಃಖ ತಪ್ತಳಾಗಿ ಕುಳಿತು ಆ ಹೆಣ್ಣು ಮಗುವನ್ನು ಸಂತೈಸುತ್ತಿದ್ದಳು. ಕಂಸನು ಸೆರೆಮನೆಗೆ ಓಡಿ ಬಂದು ಮಗುವನ್ನು ಕೊಲ್ಲಲು ಯತ್ನಿಸಿದಾಗ ಅದು ಅವನ ಕೈ ತಪ್ಪಿ ಆಕಾಶಕ್ಕೆ ನೆಗೆಯಿತು. ಯೋಗ ಮಾಯೆಯು ತನ್ನ ನಿಜರೂಪ ಧರಿಸಿ, ಮೂರ್ಖ ಕಂಸ, ನಿನ್ನ ಸಂಹಾರಕ ಬೇರೆಯ ಕಡೆ ಬೆಳೆಯುತ್ತಿದ್ದಾನೆ, ನೀನು ಅನ್ಯರನ್ನು ವ್ಯರ್ಥವಾಗಿ ಕೊಲ್ಲಬೇಡ ಎಂದು ಹೇಳಿ ಮಾಯವಾದಳು. ಕಂಸನಿಗೆ ನಾಚಿಕೆಯಾಯಿತು. ವಸುದೇವ ದೇವಕಿಯರನ್ನು ಸೆರೆಮನೆಯಿಂದ ಬಿಡುಗಡೆ ಮಾಡಿದನು. ಆ ಕ್ಷಣವೇ ತನ್ನ ಹಿತೈಷಿಗಳ ಸಭೆ ಸೇರಿಸಿ ಶತ್ರುವನ್ನು ಹುಡುಕಿ ಕೊಲ್ಲುವ ಉಪಾಯ ಆಲೋಚಿಸಿದನು. ಕಂಸನ ಕಟುಕ ಮಿತ್ರರು ರಾಜ್ಯದಲ್ಲಿದ್ದ ನವಜಾತ ಶಿಶುಗಳನ್ನೆಲ್ಲ ಹಿಂದೆ ಮುಂದೆ ನೋಡದೆ ಕೊಂದು ಹಾಕಿದರು. ನಂದಗೋಕುಲದಲ್ಲಿ ಆನಂದ ತುಂಬಿ ಹರಿಯಿತು. ವಸುದೇವನ ಮಿತ್ರ ನಂದರಾಜನು ತನಗೆ ಪುತ್ರೋತ್ಸವವಾದುದರಿಂದ ಊರ ಜನರ ಜೊತೆ ಸಂತೋಷವನ್ನು ಹಂಚಿಕೊಂಡು ಉತ್ಸವ ಆಚರಿಸಿದನು. ಹಾಲು, ಮೊಸರು, ಬೆಣ್ಣೆಗಳ ಪ್ರವಾಹವೇ ಹರಿಯಿತು. ಸಂಗತಿಯನ್ನರಿತ ಕಂಸನು ತನ್ನ ಶತ್ರುವಿನ ಸಂಹಾರಕ್ಕಾಗಿ ಪೂತನಿಯನ್ನು ಗೋಕುಲಕ್ಕೆ ಕಳುಹಿಸಿದನು. ಅವಳು ಸುಂದರ ತರುಣಿಯ ರೂಪ ಧರಿಸಿ ಕೃಷ್ಣನಿದ್ದ ಜಾಗಕ್ಕೆ ಬಂದಳು. ಸಡಗರದ ಮನೆಯಲ್ಲಿ ಯಶೋದೆಯು ಕೃಷ್ಣನನ್ನು ಒಂದು ಕಡೆ ಮಲಗಿಸಿ ಅತಿಥಿಗಳನ್ನು ಸತ್ಕರಿಸಲು ದೂರ ನಡೆದಳು. ಆ ಸಮಯ ಕಾದು ಮಗುವನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಪೂತನಿ ಮೊಲೆಯುಣಿಸತೊಡಗಿದಳು. ಮಾಯೆಯ ಮಗು ಪೂತನಿಯ ಮೊಲೆ ಹೀರುವುದರ ಜೊತೆಗೆ ಆಕೆಯ ಪ್ರಾಣವನ್ನು ಹೀರಿಹಾಕಿತು. ಪೂತನಿಯು ಸಾಯುವಾಗ ಭಯಂಕರವಾಗಿ ಶಬ್ದ ಮಾಡಿ ತನ್ನ ವಿಕಾರ ಸ್ವರೂಪವನ್ನು ತೋರಿದಳು. ಸುತ್ತಮುತ್ತಲ ಗೋಪಾಲಕರೆಲ್ಲ ಭಯದಿಂದ ನಡುಗಿ ಹೋದರು. ಕೆಲವು ಧೈರ್ಯಶಾಲಿಗಳು ರಕ್ಕಸಿಯ ಶವದ ಮೇಲೆ ಆಡುತ್ತಿದ್ದ ಕೃಷ್ಣನನ್ನು ಎತ್ತಿಕೊಂಡು ಯಶೋದೆಯ ಕೈಗಿತ್ತರು. ಯಶೋದೆ ಮಗುವಿಗೆ ದೃಷ್ಟಿ ತೆಗೆದು ಯಂತ್ರ ಕಟ್ಟಿಸಿ ರಕ್ಷೆಯನ್ನು ಮಾಡಿದಳು. ಮತ್ತೊಂದು ದಿನ ಕಂಸನ ಗೆಳೆಯ ಶಕಟಾಸುರನು ಬಂಡಿಯ ರೂಪ ಧರಿಸಿ ಕೃಷ್ಣನ ಪುಟ್ಟ ಕಾಲುಗಳ ಒದೆತಕ್ಕೆ ಸಿಕ್ಕಿ ಮಣ್ಣು ಮುಕ್ಕಿದನು. ಹೀಗೆಯೇ ತೃಣಾವರ್ತ, ಧೇನುಕ, ಬಕ, ಕೇಶಿ ಮೊದಲಾದ ಕಂಸನ ಮಿತ್ರರು ಬಾಲಕೃಷ್ಣನಿಂದ ಹತರಾದರು. ಯಾದವ ಪುರೋಹಿತರಾದ ಗರ್ಗಾಚಾರ್ಯರು ಯಶೋದೆಯ ಮಗನಿಗೆ ಕೃಷ್ಣನೆಂದು, ರೋಹಿಣಿಯ ಮಗನಿಗೆ ಬಲರಾಮನೆಂದು ಶಾಸ್ತ್ರೋಕ್ತವಾಗಿ ನಾಮಕರಣ ಮಾಡಿಸಿದರು. ಗೋಕುಲದಲ್ಲಿ ಬಲರಾಮ ಕೃಷ್ಣರು ಅಂಬೆಗಾಲಿಡುವಷ್ಟು ದೊಡ್ಡ ಮಕ್ಕಳಾದರು. ನಂದರಾಜ ಹಾಗೂ ಅವನ ಪತ್ನಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೃಷ್ಣನಿಗೆ ಮಣ್ಣು ತಿನ್ನುವುದು ಬಲು ಹಿಗ್ಗು. ತಾಯಿ ಗದರಿಸಿದಳು. ಮನೆಯಲ್ಲಿ ಹಾಲು, ಮೊಸರು, ಬೆಣ್ಣೆ ಬೇಕೆನಿಸುವಷ್ಟು ಇರುವಾಗ ನೀನು ಮಣ್ಣನ್ನು ತಿಂದದ್ದು ಏಕೆ ಎಂದಳು ಯಶೋದೆ. ಅಮ್ಮ, ನಾನು ಮಣ್ಣು ತಿಂದಿಲ್ಲ, ಇವರೆಲ್ಲ ಸುಳ್ಳು ಹೇಳುತ್ತಾರೆ ಎಂದು ಕೃಷ್ಣ ತೊದಲು ನುಡಿಯಿಂದ ಹೇಳಿದನು. ಯಶೋದೆಯು ಹಾಗಾದರೆ ನಿನ್ನ ಬಾಯಿ ತೆಗೆ ನೋಡೋಣ ಎಂದಳು. ಕೃಷ್ಣನು ತನ್ನ ಪುಟ್ಟ ಬಾಯಿ ತೆಗೆದು ತೋರಿಸಿದನು. ಅಲ್ಲಿ ಕಂಡ ಅದ್ಭುತ ದೃಶ್ಯ ಯಶೋದೆಯನ್ನು ದಂಗುಬಡಿಸಿತು. ಪುಟ್ಟ ಬಾಯಿಯಲ್ಲಿ ಪರ್ವತ, ನದಿ, ಸಮುದ್ರ, ಸೂರ್ಯ, ಚಂದ್ರ, ದೇವದಾನವ ಹಾಗೂ ಸಕಲ ಜೀವರಾಶಿಗಳುಳ್ಳ ಇಡೀ ಬ್ರಹ್ಮಾಂಡವೇ ಕಂಡಿತು. ಒಂದು ಕ್ಷಣ ಯಶೋದೆ ತನ್ನ ಮಗು ಭಗವಂತನೆಂದೇ ಅರಿತಳು. ಮರುಕ್ಷಣ ತುಂಟ ಕೃಷ್ಣನನ್ನು ತನ್ನ ಮಗುವೆಂದು ಅಪ್ಪಿ ಮುದ್ದಾಡಿದಳು. ಹೀಗೆ ಕೃಷ್ಣನ ಬಾಲ್ಯದಲ್ಲಿ ಆಟಪಾಠಗಳ ಜೊತೆಗೆ ದುಷ್ಟ ಸಂಹಾರ ಹಾಗೂ ಆತನ ಮಹಿಮೆಯ ಪ್ರದರ್ಶನ ನಡೆಯಿತು. ಒಂದು ದಿನ ಯಶೋದೆ ಕೃಷ್ಣನನ್ನು ಒರಳಿಗೆ ಕಟ್ಟಿಹಾಕಿದಳು. ಒರಳನ್ನು ಎಳೆದುಕೊಂಡು ಕೃಷ್ಣ ಹೊರಟ. ಜೋಡಿ ಮರಗಳ ಮಧ್ಯೆ ಒರಳನ್ನು ಎಳೆದುಕೊಂಡು ಬರುವಾಗ ದೊಡ್ಡ ಮರ ಉರುಳಿ ಬಿದ್ದಿತು. ಆ ಮರದ ಪೊಟರೆಯಿಂದ ಕುಬೇರನ ಮಕ್ಕಳಾದ ನಲಕೂಬರ ಹಾಗೂ ಮಣಿಗ್ರೀವರು ಹೊರಬಂದು ಶ್ರೀಕೃಷ್ಣನನ್ನು ಸ್ತೋತ್ರ ಮಾಡಿದರು. ನಾರದರ ಶಾಪಕ್ಕೆ ಗುರಿಯಾಗಿದ್ದ ಅವರಿಗೆ ಬಿಡುಗಡೆ ಸಿಕ್ಕಿತು. ಇಷ್ಟೆಲ್ಲ ನಡೆದ ಮೇಲೆ ಎದರಿದ ಯಶೋದೆ ಹಾಗೂ ಗೋಪಾಲಕರು ಕೃಷ್ಣನನ್ನು ಹುಡುಕಿ ಎತ್ತಿ ಮುದ್ದಾಡಿದರು. ಕೃಷ್ಣನು ಮತ್ತೊಂದು ದಿನ ಯಮುನೆಯ ನೀರನ್ನು ವಿಷಪೂರಿತವಾಗಿಸಿ ಅಲ್ಲಿ ವಾಸಿಸುತ್ತಿದ್ದ ಕಾಳಿಂಗನೆಂಬ ಸರ್ಪವನ್ನು ಹೊರಬರುವಂತೆ ಮಾಡಿ ಅದನ್ನು ಚೆನ್ನಾಗಿ ತುಳಿದು ಹಾಕಿದನು. ಕಾಳಿಂಗನ ಮದವಿಳಿಯಿತು. ಆತನ ಪತ್ನಿಯರು ತಮ್ಮ ಪತಿಯ ತಪ್ಪನ್ನು ಮನ್ನಿಸಿ ಬಿಟ್ಟು ಬಿಡುವಂತೆ ಪ್ರಾರ್ಥಿಸಿದರು. ಕಾಳಿಂಗನು ತನ್ನ ತಪ್ಪನ್ನು ಕ್ಷಮಿಸೆಂದು ಪ್ರಾರ್ಥಿಸಿದನು. ಯಮುನೆಯ ವಿಷಪೂರಿತ ನೀರನ್ನು ಕುಡಿದಿದ್ದ ಗೋಪಾಲಕರನ್ನು ಕೃಷ್ಣನು ಬದುಕುಳಿಸಿದನು. ಒಮ್ಮೆ ಗೋಪಿಕಾ ಸ್ತ್ರೀಯರು ಕಾತ್ಯಾಯಿನಿ ವ್ರತ ಆಚರಿಸಲು ನಗ್ನರಾಗಿ ಯಮುನೆಯಲ್ಲಿ ಸ್ನಾನಕ್ಕೆ ಇಳಿದಾಗ ಕೃಷ್ಣನು ಅವರ ವಸ್ತ್ರಾಪಹರಣ ಮಾಡಿದನು. ಕಡೆಗೆ ವಿವಸ್ತ್ರವಾಗಿ ಸ್ನಾನ ಮಾಡಬಾರದೆಂಬುದನ್ನು ಅವರಿಗೆ ತಿಳಿಸಿಕೊಟ್ಟು ಅವರ ವಸ್ತ್ರಗಳನ್ನು ಹಿಂದಿರುಗಿಸಿ ತುಂಟ ನಗೆ ನಕ್ಕನು. ಇನ್ನೊಮ್ಮೆ ಗೋಪಾಲಕರು ಇಂದ್ರನನ್ನು ಕುರಿತು ಯಜ್ಞ ಮಾಡುವಾಗ ಕೃಷ್ಣನು ಅದಕ್ಕೆ ಪ್ರತಿಯಾಗಿ ಗೋವುಗಳಿಗೆ ಹುಲ್ಲು ನೀಡಿ ಎಲ್ಲರಿಗೂ ಅನ್ನದಾನ ಮಾಡಿ ಬ್ರಾಹ್ಮಣರ ಪೂಜೆ ಮಾಡಿ ಎಂದನು. ಗೋಪಾಲಕರು ಹಾಗೆಯೇ ಮಾಡಿದರು. ಇಂದ್ರನಿಗೆ ಕೋಪ ಉಕ್ಕಿತು. ಅವನು ದೊಡ್ಡ ಮಳೆಯನ್ನೇ ಸುರಿಸಿಬಿಟ್ಟನು. ಗೋಕುಲವು ನೀರಿನಲ್ಲಿ ಮುಳುಗಿದಂತಾಯಿತು. ಗೋಪಾಲಕರು ದಿಕ್ಕು ಕಾಣದೆ ಕೃಷ್ಣನನ್ನು ಬೇಡಿದರು. ಕೃಷ್ಣನು ಗೋವರ್ಧನ ಗಿರಿಯನ್ನು ಕಿತ್ತು ಛತ್ರಿಯಂತೆ ಎತ್ತಿ ಹಿಡಿದನು. ಅದರ ಅಡಿಯಲ್ಲಿ ಗೋಪ ಪರಿವಾರ ನಿಂತು ರಕ್ಷಣೆ ಪಡೆಯಿತು. ಏಳು ದಿನ ಧಾರಾಕಾರವಾಗಿ ಮಳೆ ಸುರಿದರೂ ಗೋಪರಿಗೆ ತೊಂದರೆಯಾಗಲಿಲ್ಲ. ಇಂದ್ರನಿಗೆ ನಾಚಿಕೆಯಾಯಿತು. ಮಳೆ ನಿಲ್ಲಿಸಿಬಿಟ್ಟನು. ಮತ್ತೆ ಗೋಕುಲದಲ್ಲಿ ಎಂದಿನಂತೆ ಜನಜೀವನ ಪ್ರಾರಂಭವಾಯಿತು. ಆಗ ಕೃಷ್ಣನಿಗೆ ಏಳು ವರ್ಷವಾಗಿತ್ತು. ಗೋಪಿಕಾ ಸ್ತ್ರೀಯರು ಕೃಷ್ಣನ ಕೊಳಲನಾದದಿಂದ ಮಂತ್ರಮುಗ್ಧರಾಗಿ ತಮ್ಮ ಮನೆ ಕೆಲಸವನ್ನೇ ಮರೆತು ಹಾಡಿ ನಲಿಯುತ್ತಿದ್ದರು. ಶ್ರೀಕೃಷ್ಣನು ಗೋಪಿಯರೊಡನೆ ರಾಸಕ್ರೀಡೆಯಲ್ಲಿ ನಿರತನಾಗಿರುತ್ತಿದ್ದನು. ಹೀಗೆ ಕೃಷ್ಣನ ಬಾಲ್ಯದ ಅವಧಿ ವಜ್ರಭೂಮಿಯನ್ನು ರೋಮಾಂಚನವಾಗಿಸಿತು. ಎಡಭುಜದ ಮೇಲೆ ಎಡಕೆನ್ನೆಯನ್ನಿಟ್ಟು ತನ್ನ ಸುಂದರ ಬೆರಳುಗಳನ್ನು ಕೊಳಲಿನ ರಂಧ್ರಗಳ ಮೇಲಾಡಿಸಿ ಕೃಷ್ಣನು ನುಡಿಸುವ ವೇಣುಗಾನವನ್ನು ಗೋಪಿಕೆಯರೇ ಅಲ್ಲದೆ ತರು, ಲತೆ, ಗಿರಿ, ಗೋವುಗಳು ಅನುಭವಿಸುತ್ತಿದ್ದವು. ಅದೇ ಸಮಯದಲ್ಲಿ ನಾರದರು ಕಂಸನ ಬಳಿ ಬಂದು, ರಾಜ, ಕೃಷ್ಣನು ನಿಜವಾಗಿ ಯಶೋದೆಯ ಮಗನಲ್ಲ. ಯಶೋದೆಯ ಮಗಳು ದುರ್ಗೆ. ವಸುದೇವನು ಮಕ್ಕಳನ್ನು ಅದಲು ಬದಲು ಮಾಡಿದ್ದನು. ಆ ಮಗು ನಿನ್ನ ಸ್ನೇಹಿತರನ್ನು ಕೊಂದು ಹಾಕಿದೆ, ಎಚ್ಚರವಿರಲಿ ಎಂದು ಹೇಳಿ ಹೊರಟು ಹೋದನು. ಆಗ ಕಂಸನಿಗೆ ಸಿಟ್ಟು ಬಂದು ಕೂಡಲೇ ವಸುದೇವನನ್ನು ಕೊಲ್ಲಲು ಹೊರಟನು ಮತ್ತು ಕೇಶಿ ಎಂಬ ತನ್ನ ಗೆಳೆಯನನ್ನು ಬಲರಾಮ ಮತ್ತು ಕೃಷ್ಣರನ್ನು ಕೊಲ್ಲಲು ಕಳುಹಿಸಿದನು. ಬೃಂದಾವನಕ್ಕೆ ಕುದುರೆಯ ರೂಪದಲ್ಲಿ ಬಂದ ಕೇಶಿಯು ಕೃಷ್ಣನನ್ನು ನುಂಗಲು ಹವಣಿಸಿದನು. ಕೂಡಲೇ ಕೃಷ್ಣನು ಅವನನ್ನು ಕಾಲಿನಿಂದ ದೂಡಿ ಸಂಹರಿಸಿದನು. ಕಂಸನಿಗೆ ದಿಕ್ಕು ತೋರಲಿಲ್ಲ. ಹಿರಿಯನಾದ ಅಕ್ರೂರನನ್ನು ಕರೆದು ವಜ್ರಭೂಮಿಗೆ ಹೋಗಿ ಬಲರಾಮ ಕೃಷ್ಣರನ್ನು ಬಿಲ್ಲು ಹಬ್ಬಕ್ಕೆ ಕರೆತರುವಂತೆ ಹೇಳಿ ಕಳುಹಿಸಿದನು. ಅಕ್ರೂರನು ಶ್ರೀಕೃಷ್ಣನ ಪರಮಭಕ್ತ. ನಂದ ವಜ್ರವನ್ನು ತಲುಪಿದ ಅವನು ಬಲರಾಮ ಕೃಷ್ಣರಿಗೆ ಕಂಸನ ಆಹ್ವಾನ ತಿಳಿಸಿದನು. ಬಲರಾಮ ಕೃಷ್ಣನು ಅಕ್ರೂರನೊಡನೆ ಯಮುನಾ ನದಿಯನ್ನು ದಾಟಿ ಮಥುರೆಯತ್ತ ಹೊರಟರು. ರಾಜಬೀದಿಗಳಲ್ಲಿ ಬಲರಾಮ ಕೃಷ್ಣನನ್ನು ಕಂಡು ಕಂಸನ ಪ್ರಜೆಗಳು ಆಶ್ಚರ್ಯಪಟ್ಟರು. ಹಾದಿಯಲ್ಲಿ ಕುಬ್ಜೆಯು ಎದುರಾದಳು. ಕೃಷ್ಣನಿಗೆ ಗಂಧವನ್ನು ಅರ್ಪಿಸಿದಳು. ಕೃಷ್ಣನು ಮೆಚ್ಚಿ ಅವಳ ಮುಂಗಾಲಿನ ಮೇಲೆ ಪಾದವನ್ನಿಟ್ಟು ಹೆಬ್ಬೆರಳ ತುದಿಯಿಂದ ಗಲ್ಲವನ್ನು ಹಿಡಿದೆತ್ತಿ ಅವಳ ದೇಹವನ್ನು ಸಮಪ್ರಮಾಣವಾಗಿ ಮಾಡಿದನು. ಎಲ್ಲರಿಗೂ ಆಶ್ಚರ್ಯವಾಯಿತು. ಕಂಸನಿಗೆ ಬಲರಾಮ ಕೃಷ್ಣರ ಆಗಮನದ ವಿಷಯ ತಿಳಿಯಿತು. ಅಂದು ರಾತ್ರಿ ಅವನಿಗೆ ನಿದ್ರೆ ಹತ್ತಲಿಲ್ಲ. ಬೆಳಗಾಗುವುದನ್ನೇ ಕಾಯುತ್ತಿದ್ದನು. ಕಂಸನ ರಾಜಸಭೆ ಸೇರಿತು. ಬಲರಾಮ ಕೃಷ್ಣರು ಮಲ್ಲರಂಗವನ್ನು ಪ್ರವೇಶಿಸಿದರು. ಕುವಲಯಾಪೀಡ ಎಂಬ ಆನೆಯು ಕೃಷ್ಣನನ್ನು ತುಳಿಯಲು ಹೊಂಚು ಹಾಕಿತು. ಆದರೆ ಕಿಶೋರ ವಯಸ್ಸಿನ ಕೃಷ್ಣನು ಅದರ ದಂತವನ್ನು ಕಿತ್ತು ಮಾವಟಿಗನ ಸಮೇತ ಆನೆಯನ್ನು ಕೊಂದು ಹಾಕಿದನು. ಕುವಲಯಾಪೀಡವು ಸತ್ತ ಮೇಲೆ ಚಾಣೂರನೆಂಬ ಜಟ್ಟಿ ಕೃಷ್ಣನ ಮೇಲೆ ಬಿದ್ದನು. ಅವನೊಂದಿಗೆ ಮುಷ್ಟಿಕ ಎಂಬುವನು ಕುಸ್ತಿಯಾಡಲು ಬಂದನು.
ಇಬ್ಬರು ಮಲ್ಲರನ್ನು ಕೃಷ್ಣನು ಅನಾಯಾಸವಾಗಿ ಉಸುಕಿ ಹಾಕಿದನು. ಕಂಸನ ಕೋಪ ಹೆಚ್ಚಾಯಿತು. ಕತ್ತಿಯನ್ನು ಹಿಡಿದು ಕೃಷ್ಣನ ಮೇಲೇರಿ ಬಂದನು. ಕೃಷ್ಣನು ಕಂಸನ ತಲೆಕೂದಲು ಹಿಡಿದೆಳೆದು ನೆಲಕ್ಕುರುಳಿಸಿದನು. ಅವನ ಎದೆಯ ಮೇಲೆ ಕುಳಿತು ಬಲವಾಗಿ ಗುದ್ದಿ ಅವನನ್ನು ಸಂಹಾರ ಮಾಡಿದನು. ಕಂಸನ ವಧೆಯಾಯಿತು. ದೇವತೆಗಳಿಗೆ ಸಂತೋಷವಾಯಿತು. ಮಥುರೆಯ ಪ್ರಜೆಗಳು ನಲಿದಾಡಿದರು. ಉಗ್ರಸೇನನನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿದರು. ಮಥುರ ನಗರಿಯಿಂದ ಹಿಂತಿರುಗಿದ ಬಲರಾಮ ಕೃಷ್ಣರು ಸಾಂದೀಪಿನಿ ಗುರುಗಳ ಬಳಿ ವಿದ್ಯಾಭ್ಯಾಸಕ್ಕಾಗಿ ಹೊರಟರು. ಆಗ ಸುದಾಮ ಎಂಬುವನು ಬಲರಾಮ ಕೃಷ್ಣರ ಸಹಪಾಠಿಯಾಗಿದ್ದನು. ಆ ವೇಳೆಗೆ ಬೃಂದಾವನವನ್ನು ಬಿಟ್ಟು ಬಹಳ ದಿನಗಳಾಗಿದ್ದವು. ಸ್ನೇಹಿತನಾದ ವೃಷ್ಣಿಕುಲದ ಉದ್ಧವನ ಮೂಲಕ ಶ್ರೀಕೃಷ್ಣನು ಗೋಕುಲದ ಜನರಿಗೆ ಸಂದೇಶವನ್ನು ಕಳುಹಿಸಿದನು. ಮತ್ತೆ ಬಲರಾಮ ಕೃಷ್ಣರು ವಿದ್ಯಾಭ್ಯಾಸದ ನಂತರ ಮಥುರೆಗೆ ಹಿಂತಿರುಗಿದರು. ಅಕ್ರೂರನ ಆತಿಥ್ಯವನ್ನು ಸ್ವೀಕರಿಸಿ ಮಥುರೆಯ ಜನರ ಮೆಚ್ಚುಗೆ ಗಳಿಸಿದರು. ಕಂಸನ ಸಂಹಾರದಿಂದ ಅವನ ಮಾವನಾದ ಜರಾಸಂಧನಿಗೆ ಸಿಟ್ಟು ಬಂದಿತು. ಅವನು ತನ್ನ ಸೈನ್ಯದೊಡನೆ ಹದಿನೇಳು ಸಲ ಕೃಷ್ಣನ ಮೇಲೆ ಆಕ್ರಮಣ ಮಾಡಿದನು. ಕೊನೆಗೆ ತನ್ನ ಸೋದರತ್ತೆಯಾದ ಕುಂತಿಯ ಮಕ್ಕಳಾದ ಪಾಂಡವರು ರಾಜಸೂಯ ಯಾಗ ಮಾಡಿದಾಗ ಶ್ರೀಕೃಷ್ಣ, ಭೀಮಸೇನ ಹಾಗೂ ಅರ್ಜುನ ಬ್ರಾಹ್ಮಣ ವೇಷದಲ್ಲಿದ್ದು ಜರಾಸಂಧನೊಡನೆ ಯುದ್ಧ ಭಿಕ್ಷೆ ಬೇಡಿದರು. ಮಗಧ ರಾಜ ಜರಾಸಂಧನು ಭೀಮನೊಡನೆ ಗದಾಯುದ್ಧಕ್ಕಿಳಿದನು. ಕೃಷ್ಣನ ಸಂಕೇತದಂತೆ ಜರಾಸಂಧನನ್ನು ಭೀಮನು ಸೀಳಿ ಹಾಕಿದನು. ಜನರು ಜಯಕಾರ ಮಾಡಿದರು. ಶ್ರೀಕೃಷ್ಣನು ಕಾಲಯಮನ ಭಯದಿಂದ ಯಾದವರನ್ನು ಪಾರು ಮಾಡಲು ಪಶ್ಚಿಮ ಸಮುದ್ರದ ಮಧ್ಯದಲ್ಲಿ ದ್ವಾರಕೆ ಎಂಬ ಪಟ್ಟಣವನ್ನು ನಿರ್ಮಿಸಿದನು. ಬಲರಾಮನು ರೇವತಿಯನ್ನು ಮದುವೆಯಾದನು. ಶ್ರೀಕೃಷ್ಣನನ್ನು ಬಿಲ್ಲು ಹಬ್ಬದಲ್ಲಿ ನೋಡಿ ಆತನನ್ನೇ ಆರಾಧಿಸುತ್ತಿದ್ದ ವಿದರ್ಭ ರಾಜಕುಮಾರಿ ರುಕ್ಮಿಣಿ ಶ್ರೀಕೃಷ್ಣನಿಗೆ ಪ್ರೇಮ ಪತ್ರವನ್ನು ಬರೆದು ಕಳುಹಿಸಿದಳು. ರುಕ್ಮಿಣಿಯ ಅಣ್ಣ ರುಕ್ಮಿಯು ತನ್ನ ಸ್ನೇಹಿತ ಶಿಶುಪಾಲನಿಗೆ ತಂಗಿಯನ್ನು ವಿವಾಹ ಮಾಡಿಕೊಡುವುದೆಂದು ನಿರ್ಧರಿಸಿ ಸಿದ್ಧತೆ ಮಾಡಿಕೊಂಡಿದ್ದನು. ಆಗ ಕೃಷ್ಣ ರುಕ್ಮಿಣಿಯ ಪತ್ರವನ್ನು ಓದಿ ತಿಳಿದು ಕುಂಡಿನಪುರಕ್ಕೆ ಹೋಗಿ ಅವಳನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡು ಮಾರ್ಗ ಮಧ್ಯದಲ್ಲಿ ತನ್ನನ್ನು ತಡೆದ ರುಕ್ಮಿಯನ್ನು ಸೋಲಿಸಿ ದ್ವಾರಕೆಗೆ ವಾಪಸ್ಸಾದನು. ದ್ವಾರಕಾ ನಗರದಲ್ಲಿ ಕೃಷ್ಣ ರುಕ್ಮಿಣಿಯರ ವಿವಾಹ ವೈಭವದಿಂದ ನಡೆಯಿತು. ಮುಂದೆ ಜಾಂಬವತಿ, ಸತ್ಯಭಾಮೆ, ಮಿತ್ರವಿಂದೆ, ಕಾಳಿಂದಿ, ನಾಗ್ನಜಿತಿ, ನೀಲ, ಭದ್ರ, ಲಕ್ಷ್ಮಣೆ ಈ ಕನ್ಯೆಯರನ್ನು ಕೃಷ್ಣನು ವಿವಾಹವಾದನು. ಇವರು ಕೃಷ್ಣನ ಅಷ್ಟಮಹಿಷಿಯರೆನಿಸಿಕೊಂಡರು. ಇವರಲ್ಲದೆ ನರಕಾಸುರನ ಬಾಧೆಯಿಂದ ಪೀಡಿತರಾಗಿದ್ದ ಹದಿನಾರು ಸಾವಿರ ರಾಜಕನ್ನಿಕೆಯರನ್ನು ಕೃಷ್ಣನು ಸ್ವೀಕರಿಸಿದನು. ಅವರಿಗೆ ಸಮಾಜದಲ್ಲಿ ಯುಕ್ತವಾದ ಸ್ಥಾನವನ್ನು ಕಲ್ಪಿಸಿಕೊಟ್ಟನು. ಶ್ರೀಕೃಷ್ಣನು ದ್ವಾರಕೆಯಲ್ಲಿದ್ದಾಗ ಪಾಂಡವ ಕೌರವರ ನಡುವಣ ಹಗರಣದ ವಿಷಯ ತಿಳಿಯಿತು. ಶ್ರೀಕೃಷ್ಣನ ತಂದೆ ವಸುದೇವನ ದಾಯಾದಿ ಕುಂತಿಭೋಜನ ಮಗಳು ಕುಂತಿ. ಆಕೆ ಪಾಂಡವರ ತಾಯಿ, ಕೃಷ್ಣನಿಗೆ ಸೋದರತ್ತೆಯ ವರಸೆ. ಪಾಂಡವರು ಕೃಷ್ಣನ ಅಂತರಂಗ ಭಕ್ತರಾಗಿದ್ದರು. ಪಗಡೆಯಾಟದಲ್ಲಿ ಶಕುನಿಯ ಕುಯುಕ್ತಿಗೆ ಬಲಿಯಾಗಿ ಅವರು ಸೋತಾಗ ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷದ ಅಜ್ಞಾತವಾಸ ಅನುಭವಿಸಬೇಕಾಯಿತು. ದ್ರೌಪದಿಯನ್ನು ತುಂಬಿದ ಸಭೆಯಲ್ಲಿ ದುಶ್ಯಾಸನನು ಅವಮಾನಿಸಿದಾಗ ಕೃಷ್ಣನು ಆಕೆಗೆ ಅಕ್ಷಯ ವಸ್ತ್ರವನ್ನು ನೀಡಿ ಮಾನರಕ್ಷಣೆ ಮಾಡಿದನು. ನಂತರ ಅನತಿ ಕಾಲದಲ್ಲಿ ಶಿಶುಪಾಲನ ವಧೆಯೂ ಆಯಿತು. ಮಹಾಭಾರತದ ಯುದ್ಧ ನಿಶ್ಚಿತವಾಯಿತು. ಪಾಂಡವ ಕೌರವರು ಕೃಷ್ಣನ ಸಹಾಯ ಕೋರಿದರು. ತನ್ನ ಸೈನ್ಯವನ್ನು ಕೌರವರಿಗೂ ನಿರಾಯುಧನಾದ ತನ್ನನ್ನು ಪಾಂಡವರಿಗೂ ಕೃಷ್ಣನು ಬೆಂಬಲವಾಗಿ ನೀಡಿದನು. ಕೃಷ್ಣನ ರಾಯಭಾರ ವಿಫಲವಾಗಿ ದುರ್ಯೋಧನನ ಅಹಂಕಾರ ಮೇಲಾಯಿತು. ಮಹಾಭಾರತ ಯುದ್ಧ ಘೋಷಿತವಾಯಿತು. ಧೃತರಾಷ್ಟ್ರನ ನೂರು ಮಂದಿ ಮಕ್ಕಳು, ಸಾವಿರಾರು ಸೈನಿಕರು ಪಾಂಡವರೊಡನೆ ಸೆಣಸಿದರು. ಅರ್ಜುನನು ತನ್ನ ರಥವನ್ನು ಯುದ್ಧರಂಗದಲ್ಲಿ ನಿಲ್ಲಿಸಿ ಬಂಧುಗಳನ್ನು ಕಂಡು ಮನಕರಗಿ ಶಸ್ತ್ರತ್ಯಾಗ ಮಾಡಿದನು. ಶ್ರೀಕೃಷ್ಣನು ಅವನಿಗೆ ಸಾರಥಿಯಾಗಿದ್ದನು. ಆಗ ಶ್ರೀಕೃಷ್ಣ ಅರ್ಜುನನಿಗೆ ಕರ್ಮಯೋಗದ ಹಿರಿಮೆಯನ್ನು ಬೋಧಿಸಿದನು. ಇದೇ ಭಗವದ್ಗೀತೆ. ನಾವು ಮಾಡಬೇಕಾದ ಕರ್ತವ್ಯವನ್ನು ಮಾಡಿ ಅದರ ಫಲವನ್ನು ಭಗವಂತನಿಗೆ ಸಮರ್ಪಿಸಬೇಕು. ಜ್ಞಾನದ ಹಾದಿಯಿಂದ ಭಗವಂತನನ್ನು ಅರಿಯಬೇಕು. ನಮ್ಮ ಹೊಣೆಯನ್ನು ಸರಿಯಾಗಿ ನಿರ್ವಹಿಸಿದರೆ ತಕ್ಕ ಫಲ ನಿಶ್ಚಿತ. ದೇವರು ಯಾರಿಗೂ ಎಂದೂ ಅನ್ಯಾಯ ಮಾಡುವುದಿಲ್ಲ. ಇದು ಗೀತೆಯ ಸಾರಾಂಶ. ಭಕ್ತಿ ಎನ್ನುವುದು ಭಗವಂತನ ಮೇಲೆ ನಾವು ತೋರಿಸುವ ನಂಬಿಕೆ, ಪ್ರೀತಿ, ಕರ್ತವ್ಯ ಪ್ರಜ್ಞೆ ಎಲ್ಲರಿಗೂ ಇರಬೇಕು. ಇದರಿಂದಲೇ ಬದುಕಿನಲ್ಲಿ ಯಶಸ್ಸು ಸಾಧ್ಯವಾಗುವುದು. ಇದು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಗೀತೆಯ ಸಾರ. ಅರ್ಜುನನು ಶ್ರೀಕೃಷ್ಣನ ಬೋಧನೆಯಿಂದ ಕ್ಷತ್ರಿಯ ಧರ್ಮವಾದ ಯುದ್ಧವನ್ನು ಮಾಡಲು ನಿಶ್ಚಯಿಸಿದನು. ಅವನ ಸಂಶಯದ ಪೊರೆ ಕಳಚಿಬಿತ್ತು. ಮಹಾಭಾರತದ ಯುದ್ಧದಲ್ಲಿ ಕೌರವ ಸೇನೆಯಷ್ಟು ನಷ್ಟವಾಯಿತು. ಹದಿನೆಂಟು ದಿನಗಳ ಹೋರಾಟ ಅಂತ್ಯವಾದದ್ದು ದುರ್ಯೋಧನನ ಸಾವಿನಲ್ಲಿ. ಪಾಂಡವರ ವಿಜಯದ ನಂತರ ಧರ್ಮರಾಜನಿಗೆ ರಾಜ್ಯಾಭಿಷೇಕವಾಯಿತು. ಕೃಷ್ಣನು ದ್ವಾರಕೆಗೆ ತೆರಳಿದನು. ಆ ಬಳಿಕ ಶ್ರೀಕೃಷ್ಣ ಅಶ್ವಮೇಧ ಯಾಗವನ್ನು ಮಾಡಲಿಚ್ಛಿಸಿ ಯಜ್ಞಾಶ್ವವನ್ನು ಭೂಪ್ರದಕ್ಷಿಣೆಗಾಗಿ ಕಳುಹಿಸಿದನು. ಕೃಷ್ಣನ ರಾಜ್ಯದಲ್ಲಿ ಒಂದು ದಿನ ಬ್ರಾಹ್ಮಣನೊಬ್ಬನು ಬಂದು ತನ್ನ ಮಕ್ಕಳು ಹುಟ್ಟಿ ಸಾಯುತ್ತಿರುವುದನ್ನು ಹೇಳಿ, ಇದಕ್ಕೆ ಕಾರಣ ರಾಜನ ವಿಷಯ ಲಂಪಟತನ ಎಂದನು. ಕೃಷ್ಣನು ಪಾತಾಳದಲ್ಲಿದ್ದ ಆತನ ಮಕ್ಕಳನ್ನು ಕರೆತಂದಾಗ ಬ್ರಾಹ್ಮಣನಿಗೆ ಸಂತೋಷವಾಯಿತು. ಇದರಿಂದ ಅರ್ಜುನನ ಗರ್ವಭಂಗವಾಯಿತು. ಅದೇ ಅವಧಿಯಲ್ಲಿ ಶಿಶುಪಾಲನ ಸೋದರ ದಂತವಕ್ರನ ವಧೆಯೂ ಆಯಿತು. ಶ್ರೀಕೃಷ್ಣನು ಹಲವಾರು ವರ್ಷ ದ್ವಾರಕೆಯಲ್ಲಿ ರಾಜ್ಯವಾಳಿದನು. ತನ್ನ ಭಕ್ತರಾದ ಉದ್ಧವ ಮೊದಲಾದವರಿಗೆ ಜ್ಞಾನೋಪದೇಶ ಮಾಡಿದನು. ಉದ್ಧವನು ಬದರಿಗೆ ಹೋದನು. ದ್ವಾಪರ ಯುಗ ಮುಗಿಯಿತು. ಕಲಿಯುಗ ಕಾಲಿಟ್ಟಿತು. ಶ್ರೀಕೃಷ್ಣನ ಅವತಾರದ ಸಮಾಪ್ತಿಯ ಕಾಲ ಬಂದಿತು. ಯಾದವರೆಲ್ಲ ಸರಸ್ವತಿ ನದಿಯ ದಡದಲ್ಲಿದ್ದ ಪ್ರಭಾಸ ಕ್ಷೇತ್ರಕ್ಕೆ ಹೋಗುವಂತೆ ಕೃಷ್ಣನು ಆಜ್ಞೆ ಮಾಡಿದನು. ಶ್ರೀಕೃಷ್ಣನ ಸಹವಾಸ ಬಿಟ್ಟ ಮೇಲೆ ಯಾದವರಲ್ಲಿ ಪರಸ್ಪರ ಕಲಹವಾಯಿತು. ಮದ್ಯದ ಅಮಲಿನಲ್ಲಿ ಮೈಮರೆತ ಅವರು ಒಡೆದಾಡಿ ಸತ್ತು ಬಿದ್ದರು. ಬಲರಾಮನು ಸಮುದ್ರ ತೀರದಲ್ಲಿ ದೇಹತ್ಯಾಗ ಮಾಡಿದನು. ಬಲರಾಮನ ನಿರ್ಣಯವಾದ ಮೇಲೆ ಶ್ರೀಕೃಷ್ಣನು ಅಶ್ವತ್ಥ ವೃಕ್ಷವೊಂದರ ಬುಡದಲ್ಲಿ ಕುಳಿತನು. ತನ್ನ ಎಡತೊಡೆಯ ಮೇಲೆ ಬಲಪಾದವನ್ನಿಟ್ಟು ಅಲುಗಾಡಿಸುತ್ತಿದ್ದನು. ಕೃಷ್ಣನ ನಸುಗೆಂಪು ವರ್ಣದ ಪಾದವು ದೂರದಿಂದ ಜಿಂಕೆಯಂತೆ ಕಾಣಿಸುತ್ತಿತ್ತು. ಬೇಡನೊಬ್ಬನು ಮೃಗವೆಂದು ಭ್ರಮಿಸಿ ಹರಿತವಾದ ಬಾಣವನ್ನು ಆ ಪಾದಕ್ಕೆ ಬಿಟ್ಟನು. ಚೈತನ್ಯ ಕಳೆದುಕೊಂಡ ಕೃಷ್ಣನು ಯೋಗಾಸನದಲ್ಲಿ ಕುಳಿತನು.
ಶ್ರೀಕೃಷ್ಣನು ತನ್ನ ಮಾಯೆಯಿಂದ ತಾನೇ ತನ್ನ ಅವತಾರವನ್ನು ಮುಗಿಸಿದನು. ತನ್ನನ್ನು ಹುಡುಕಿಕೊಂಡು ಬಂದ ಸಾರಥಿ ದಾರುಕನಿಗೆ ದ್ವಾರಕೆಯು ಏಳು ದಿನಗಳಲ್ಲಿ ಸಮುದ್ರದಲ್ಲಿ ಮುಳುಗಿ ಹೋಗುತ್ತದೆಂದು ಅರ್ಜುನ, ವಸುದೇವ ಮೊದಲಾದವರು ಅಲ್ಲಿಂದ ಇಂದ್ರಪ್ರಸ್ಥಕ್ಕೆ ಹೋಗಬೇಕೆಂದು ಸಂದೇಶ ಕಳುಹಿಸಿದನು. ವೈಕುಂಠದಿಂದ ವಿಮಾನ ಬಂದಿಳಿಯಿತು. ಬಳಿಕ ಶ್ರೀಕೃಷ್ಣನು ಸಶರೀರನಾಗಿ ವೈಕುಂಠಕ್ಕೆ ತೆರಳಿದನು. ಭಗವಂತನ ಎಂಟನೆಯ ಅವತಾರವಾದ ಶ್ರೀಕೃಷ್ಣನ ಅವತಾರವು ಅತ್ಯಂತ ಮಹತ್ವಪೂರ್ಣವಾದುದು. ಬಾಲಲೀಲೆ, ಭಗವದ್ಗೀತೆಯ ಬೋಧೆ, ಪಾಂಡವರಿಗೆ ಮಾರ್ಗದರ್ಶನ, ಧರ್ಮ ಸಂಸ್ಥಾಪನೆ, ದುಷ್ಟ ಶಿಕ್ಷಣ ಹಾಗೂ ಶಿಷ್ಟ ರಕ್ಷಣೆ ಇವುಗಳಿಂದ ಭಕ್ತರ ಮನಸೆಳೆದ ಭಗವಂತನ ಅವತಾರವಿದು. ಶ್ರೀಕೃಷ್ಣನ ನೆನಪೇ ಪಾವನ, ಶ್ರೀಕೃಷ್ಣ ಕಥೆಯೇ ಮೋಹಕ ಹಾಗೂ ಜ್ಞಾನದಾಯಕ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಒಂಬತ್ತನೇ ಅವತಾರವಾದ ಬೌದ್ಧ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ ಎಂಟನೇ ಅವತಾರವಾದ ಈ ಕೃಷ್ಣನ ಅವತಾರ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ.